ಶಾಂತಿ ರಜಾ ಶಾಂತಿ ಅಶ್ವ ಶಾಂತಿ ವೃಷ ಶಾಂತಿ ಬ್ರಹ್ಮ ಶಾಂತಿ ಬ್ರಾಹ್ಮಣ ಶಾಂತಿ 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 ಶಾಂತಿರ್ಮೇ ಅಸ್ತು ಶಾಂತಿ. ಈಗ ಎಲ್ಲಾ ಕಡೆ ಪ್ರೋಕ್ಷಣೆ ಆಗ್ತಾ ಇದೆ. ಏನೇ ಅಟ್ಟು ಮುಟ್ಟುಗಳು ಇದ್ದು ಏನಾದ್ರೂ ಬಂದಿದ್ರು ಕೂಡ ಏನಾದ್ರೂ ಇದ್ರು ಕೂಡ ಎಲ್ಲವೂ ಕೂಡ ಪರಿಹಾರ ಆಗ್ಲಿ ಅಂತ ಹೇಳಿ ಅದನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದು. ಈಗ ಆ ಕಳಶವನ್ನ ಇಟ್ಕೊಳ್ಳಿ ಯಜಮಾನ್ರೆ, ಮುಟ್ಟಿಟ್ಕೊಳ್ಳಿ, ನೀವು ಅವ್ರ ಕೈ ಇಟ್ಕೊಳ್ಳಿ. ಬಾ. ಓಂ ಬ್ರಹ್ಮಜ್ಞಾನಂ ಸರ್ವಂ ಪ್ರಸ್ತಾದಿದೇವದೋ ವೇದಾವಹ ಸುದ್ಯಾಪವಾಸ್ತು ವಿಷ್ಣಾಗುಸ್ವರ್ಮಸುರಸ್ಯವಃ ನಾಗೇಶ್ವರಮಭಯತ್ವಮುದಾವೇದತ್ವಮೃತತ್ವಾಯ ಆಪ್ಯಾಯ ಸುತೇಶ್ವರಸ್ವಮಸ್ಯಂ ಭವಾವಾದಸಂಗದೆ ಯೋ ರುದ್ರೋ ಅಗ್ನೋ ಯೋಪ್ಸೆ ವಸು ಯೋ ರುದ್ರೋ ವಿಶ್ವಾಭುನಾನಿ ತಸ್ಮೈ ರುದ್ರಾಯ ನಮೋಸ್ತು ಯೋ ವಿಶ್ವಸಕಮೇ ತೇಜಾಯ ದೇವೃತ್ತಮೋಡ ವಿಶ್ವಭಾಗುಂಸರೆ ಇಂದ್ರಂ ವಿಶ್ವಾವಿವೃತಸ್ಯ ಮುದ್ರ ಸಂಗ್ರಹಾರ್ದೀತಮಸೇನಾವಾದಾನಾಗಂ ಸತ್ವ ಆಪೋ ವಾಯುಗಂ ಸರ್ವಂ ವಿಶ್ವಾಭೂತಾನ್ಯಾಪ ಪ್ರಾಣಾವಾಪ ಪಶುವಾಪೋ ನಮಾಪೋ ಮೃವಾಪ ಸಮ್ರಾಡಾಪೋ ವಿರಾಡಾಪ ಸ್ವರಾಡಾಪ ಶಂದಾಗಸ್ಯಾಪೋ ಜ್ಯೋತಿಷಾಪೋ ಯೋಗುಷಾಪೋ ಸತ್ಯಪಾಪ ಸರ್ವಾ ದೇವತಾಪೋ ಭೋರ್ಭುವ ಸ್ವರಾಪೋ ಬ್ರಹ್ಮಣೇ ತೇ ಸಂಭಾವಾಪಃ ಸಂಭಾಮೇವಾರಸ ಪುಣ್ಯೇ ದೇವ ಪುಣ್ಯೇ ತೇ ಯಜ್ಞೋವಾಪಃ ಯಜ್ಞಮೇವಾರಸ ಪುಣ್ಯೇ ದೇವ ಪುಣ್ಯೇ ದೇವ ಸ್ರೋವಾಪಃ ಸ್ವಮೇವ ಪ್ರಾತೃವೇತ ಪ್ರಭುತ್ವ ಪುಣ್ಯೇ ದೇವ ಪುಣ್ಯೇ ತೇ ಆಪೋ ವೈ ರಕ್ಷೋ ಸೂರ್ಯಗ್ರಹಂ ಧ್ಯಾಯಾಮಿ ಆವಾಹಯಾಮಿ. ಎರಡನೇ ಗ್ರಹ ಚಂದ್ರಗ್ರಹ. ಚಂದ್ರನಲ್ಲಿ ನಾವು ಪ್ರಾರ್ಥನೆ ಮಾಡಿದಾಗ ನಮಗೆ ಏನನ್ನ ಕೊಡ್ತಾನೆ ಭಗವಂತ ಅಂತ ಹೇಳಿದ್ರೆ ಮನಸ್ಸಂತೋಷಕಾರಕ. ಮನಸ್ಸು ಸಂತೋಷವಾಗಿರ್ಬೇಕು, ಎಲ್ಲರಲ್ಲೂ ಅನ್ಯೋನ್ಯವಾಗಿರ್ಬೇಕು, ಪ್ರೀತಿಯಿಂದ ಇರಬೇಕು ಅಂತ ಹೇಳಿದ್ರೆ ಆ ಚಂದ್ರನ ಅನುಗ್ರಹ ಇರಬೇಕು ಅಂತ. ಅದಕ್ಕಾಗಿ ಎಲ್ಲರೂ ಕೂಡ ಚಂದ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಆಪ್ಯಾಯ ಸುಮೇತ ವಿಶ್ವಸ್ವಮಸ್ಯಂ ಭವಾವಾದ ಸಂಗತೆ ಅಪ್ಸುವೆ ಸೋಮ ಪ್ರವೀಣ ಅಂತರಿಕ್ಷಾದೇಶನ ಅಗ್ನಿಚ ವಿಶ್ವ ಭವಾಪಶ್ವೇ ಗೌರೀ ಅಷ್ಟಾಪದೇ ನವಪದೇ ಭೂಷೇ ಅಕ್ಷರಾಪಮೇಧ್ಯೋಮನ್ಯ ಚಂದ್ರಂ ಶ್ವೇತವರ್ಣಂ ಶ್ವೇತಮಾಲ್ಯಾಂ ದೇವತಾ ಪೃಥ್ವೇ ದೇವತಾ ಸಹಿತಂ ವ್ರೀಹಿಧಾನ್ಯೇ ಚಂದ್ರಗ್ರಹಂ ಧ್ಯಾಯಾಮಿ ಆವಾಹಯಾಮಿ. ಈಗ ಅಂಗಾರಕನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಂಗಾರಕ ಅಂತ ಹೇಳಿದ್ರೆ ಭೂಮಿಕಾರಕ. ನಾವಿರುವಂತಹ ಭೂಮಿಯಲ್ಲಿ ಏನಾದರೂ ದೋಷಗಳಿದ್ರೆ ಎಲ್ಲವೂ ಕೂಡ ಪರಿಹಾರ ಆಗಬೇಕು. ಜೀವನದಲ್ಲಿ ನಾವೇನಾದ್ರೂ ಮನೆ ಕಟ್ಟಬೇಕು, ನಿವೇಶನವನ್ನು ಮಾಡಬೇಕು ಅನ್ನೋ ಆಸೆಗಳು ಇರುತ್ತಲ್ವ, ಆಸೆಗಳೆಲ್ಲ ಪೂರೈಸಬೇಕು ಅಂತ ಹೇಳಿದ್ರೆ ಭಗವಂತನಾದ ಅನುಗ್ರಹ ಇರಬೇಕು ಅಂತ ಹೇಳ್ತಾರೆ. ಅಂಗಾರಕನ ಅನುಗ್ರಹ ಇರಬೇಕು. ಅದಕ್ಕಾಗಿ ಎಲ್ಲರೂ ಕೂಡ ಅಂಗಾರಕಾಯ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಂಗಾರಕ ಮತ್ತು ಮತ್ತು ಮಾಲ್ಯಾಂಕೃತ ದೇವತಾ ದೇವತಾ ಸಹಿತ ಅಂಗಾರಕ ಧ್ಯಾಯಾಮಿ ಆವಾಹಯಾಮಿ. ಈಗ ಬುಧನ ಅನುಗ್ರಹ ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಬುಧ ಅಂತ ಹೇಳಿದ್ರೆ ಬುದ್ಧಿಕಾರಕ. ನಾವೇನೇ ಆ ಏಕಾಗ್ರತೆಯ ಬುದ್ಧಿಯನ್ನು ಕೊಡೋರು ಯಾರಾದ್ರೂ ಇದ್ದಾರೆ ಅಂತ ಹೇಳಿದ್ರೆ ಭಗವಂತನಾದ ಬುಧಗ್ರಹ ಅಂತ ಹೇಳ್ತಾರೆ. ಅದಕ್ಕಾಗಿ ಎಲ್ಲರೂ ಕೂಡ ಬುಧಾಯ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಬುಧಸ್ವಾಮ್ಯ ಬೀಜಾಕ್ಕೆ ಬುಧಗ್ರಹಂ ಧ್ಯಾಯಾಮಿ ಆವಾಹಯಾಮಿ. ಈಗ ಬೃಹಸ್ಪತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಬೃಹಸ್ಪತಿ ಅಂದ್ರೆ ಗುರು, ಗುರು ಅಂದ್ರೆ ಜ್ಞಾನಕಾರಕ. ದೇವತಾ ದೇವತಾ ಬೃಹಸ್ಪತಿ ಗ್ರಹಂ ಧ್ಯಾಯಾಮಿ ಆವಾಹಯಾಮಿ. ಈಗ ಶುಕ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲರ ಜೀವನದಲ್ಲಿ ಬೇಕಾಗಿರೋದು ಏನಾದ್ರೂ ಇದೆ ಅಂತ ಹೇಳಿದ್ರೆ ಶುಕ್ರ ದಶೆ ಅಂತ ಹೇಳ್ತಾರೆ.
ಅಕ್ಕ ಯಾಕೆ ಬರಲಿಲ್ಲ? ಅಕ್ಕ ಯಾಕೆ ಸಿಗಕ್ಕ ಇಲ್ಲ?
ಯಾಕಂದ್ರೆ ಮನೆಯಲ್ಲಿ ಧನಕನಕ ವಸ್ತು ವಾಹನ ಅಷ್ಟೈಶ್ವರ್ಯವೂ ಇರಬೇಕು ಮತ್ತು ಕಾಲಕಾಲಕ್ಕೆ ಮಕ್ಕಳಿಗೆ ವಿವಾಹವಾಗೋದಾಗಿರ್ಬೋದು, ಉದ್ಯೋಗವಾಗಿರೋದಾಗಿರ್ಬೋದು, ಸಂತಾನವಾಗಿರೋದಾಗಿರ್ಬೋದು, ಎಲ್ಲವೂ ಕೂಡ ಶುಕ್ರದಶೆ ಬಂದಾಗ ಮಾತ್ರ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಅಂತಹ ಶುಕ್ರನಲ್ಲಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ಳಿ. ಶುಕ್ರಂತೆ ವಿಶ್ವಾಸಮಾಯಾ ಸುಧಾವಭದ್ರಾಗೆ ಭೂಷಣೇಗಾದ್ರಸ್ತು ಇಂದ್ರಾಣಿ ಮಾಸುರಾಭೃತ್ಯೆ ಮಹಮಸ್ಸು ನಕ್ಷತ್ರಾಭರಣ ಹವಾಮಹೇ ಅಸ್ಮಾಕಮಸ್ತು ದೇವರಃ ಶುಕ್ರಂ ಶ್ವೇತವರ್ಣಂ ಶ್ವೇತಮಾಲ್ಯಾಂ ದೇವತಾ ದೇವತಾ ಸಹಿತಂ ಶುಕ್ರಂ ಧ್ಯಾಯಾಮಿ ಆವಾಹಯಾಮಿ. ಈಗ ಶನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಶನೇಶ್ವರ ಅಂತ ಹೇಳಿದ್ರೆ ಯಾವ್ಯಾವ ಜನ್ಮದಲ್ಲಿ ಏನೆಲ್ಲ ಪಾಪಗಳು ಮಾಡಿದೀವೋ ಪುಣ್ಯಗಳು ಮಾಡಿದೀವೋ ಈ ಒಂದು ಮನುಷ್ಯ ಜನ್ಮದಲ್ಲಿ ಕೊಡ್ತಾನೆ ಭಗವಂತ ಅಂತೇಳಿ. ಏನಂತ ಕೊಡ್ತಾನೆ ಅಂತ ಹೇಳಿದ್ರೆ ಸಾಡೇ ಸಾತ್ ಅಂತ ಹೇಳ್ತಾರೆ. ಕರ್ಮಕಾರಕ ಅಂತಾನು ಕರೀತಾರೆ ಅವ್ರನ್ನ. ನಾವೇನು ಕರ್ಮಗಳನ್ನ ಮಾಡಿರ್ತೀವೋ ಏನು ಪುಣ್ಯಗಳನ್ನ ಮಾಡಿರ್ತೀವೋ ಅದನ್ನ ಭಗವಂತ ಕೊಡ್ತಾನಂತೆ. ಅದಕ್ಕೆ ಅಂತಹ ಭಗವಂತನಾದ ಶನೇಶ್ವರನಲ್ಲಿ ಶನೇಶ್ವರಾಯ ನಮಃ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಶನ್ನೋ ದೇವಿ ವಿಶ್ಯಾಮೋ ಭವಂತು ವೇದಯೇ ಸಂಯೋ ವಿಶ್ವಮಂತ್ರಃ ಪ್ರಜಾಪತೇನ ವಿಶ್ವಾದಾತಾನಿ ಕಾಮಾಸ್ತೆ ಭವಸ್ತನ್ನೋ ಸ್ವಯಂಕಸ್ಯಾಮಯೋರೀಣ ಇಮಯೋ ಕೃತ್ರಿಮಾದಿರೇದಾಂಗ್ರೋಪಗುರುಸನ್ನಿಧಾನಃ ತ್ವಾಮತ್ರಾಗೌಶಸ್ತಾವಂಗೈರಾಜ ಶನೇಶ್ವರಂ ನೀಲವರ್ಣಂ ನೀಲಮಾಲ್ಯಾಂ ದೇವತಾ ದೇವತಾ ಸಹಿತಂ ಶನೇಶ್ವರ ಗ್ರಹಂ ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಸಾಕಾಗುತ್ತಾ? ಸಾಕಾಗಷ್ಟಿದೆಯಾ? ಸಾಕಾಗಷ್ಟಿದೆಯಾ?
ಈಗ ರಾಹವೇ ನಮಃ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ರಾಹು ಅಂತ ಹೇಳಿದ್ರೆ ಸರ್ಪ ಭಯ ನಿವಾರಕ. ಗೊತ್ತಿತ್ತೋ ಗೊತ್ತಿಲ್ದೇನೋ, ನಾವೇನಾದ್ರೂ ಸರ್ಪವನ್ನ ವಧೆ ಮಾಡಿದ್ರೆ, ಸರ್ಪವನ್ನೇನಾದ್ರೂ ಹೊಡೆದಿದ್ರೆ, ಮತ್ತು ಆ ಬಿಲ ಬಿಲ ಅಂತ ಹೇಳಿದ್ರೆ ಉತ್ತ, ಉತ್ತವನ್ನೇನಾದ್ರೂ ನಾಶ ಮಾಡಿದ್ರೆ ಏಳು ತಲೆಮಾರು ಕಾಯುತ್ತಂತೆ ಆ ಪಾಪ. ಏಳು ತಲೆಮಾರು ಅಂತ ಹೇಳಿದ್ರೆ ಮಗ, ಮೊಮ್ಮಗ, ಮರಿಮಗ ಈ ತರ ಕಾಯುತ್ತಂತೆ. ಆ ಜನ್ಮದಲ್ಲಿ ಏನಾದ್ರೂ ನಾವು ಪಾಪ ಹೆಚ್ಚಾಗಿ ಮಾಡಿದ್ರೆ ಅಂದ್ರೆ ನಾಗದೋಷಗಳು ಸರ್ಪದೋಷಗಳು ಏನಾದ್ರೂ ಇತ್ತು ಅಂತ ಹೇಳಿದ್ರೆ ಯಾವುದೋ ಒಂದು ನಮ್ಮ ಒಂದು ಸಂತಾನದಲ್ಲಿ
ಇದು ಅಲ್ಲ, ಕಟ್ಟಿಗೆ ಇದೆಯಲ್ಲ,
ಉಂಟಾಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಸಂತಾನವಾಗದೇ ಇರೋದಾಗಿರ್ಬೋದು, ಇಲ್ಲ ನಮ್ಮ ವಂಶ ಬೆಳೀದೇ ಇರೋದಾಗಿರ್ಬೋದು, ಈ ತರದೆಲ್ಲ ಆಗುತ್ತೆ. ಏನಾದ್ರೂ ಆಗು ಆತರ ಆಗ್ತಾ ಇದೆ ಅಂತ ಹೇಳಿದ್ರೆ ಸರ್ಪದೋಷಗಳೇ ಅಂತ ಹೇಳ್ತಾರೆ. ನೀವು ನೋಡ್ಬೋದು, ಮದುವೆ ಆಗಿಲ್ಲ ಅಂತ ಹೇಳಿದ್ರೆ ಸರ್ಪದೋಷಗಳೇನಾದ್ರೂ ಇದೆಯಾ ಅಂತ ಫಸ್ಟ್ ಹುಡುಕೋದೇ ಅದನ್ನೇ ಹುಡುಕ್ತಾರೆ. ಸರ್ಪದೋಷಗಳು, ನಾಗದೋಷಗಳು ಈ ತರದೇನಾದ್ರೂ ಇದೆಯಾ ಅಂತ ಹೇಳಿ. ಅದಕ್ಕಾಗಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಜಾತಕದಲ್ಲಿ ಏನಾದ್ರೂ ಆ ಥರ ದೋಷಗಳಿದ್ರೆ ಎಲ್ಲವೂ ಕೂಡ ಪರಿಹಾರ ಆಗಲಿ ಅಂತ ಹೇಳಿ. ಕಯಾಕ್ಷತ್ರಾಭೋಗತೆ ಸದಾ ವೃಷಗ ಆಕಯ ಶ್ರೀಶ್ಯಾವೃತ ಆಯಂಗೋಪಶ್ಯರತ್ಮೇಶ್ವರಂ ಮಾತ್ರಂ ಪುನಃ ತ್ವಯಂತ ಸ್ವಃ ಇತ್ಯೇ ದೇವೇಂದ್ರ ರಾಮಕ್ರೀಡಾಭುವತ್ಯ ಪ್ರೋಕ್ತಃ ಅಧಿದೇವತಾ ಪ್ರತ್ಯೇ ದೇವತಾದೀತಂ ಮಿಲಾತಿ ರಾಹುಗ್ರಹಂ ಧ್ಯಾಯಾಮಿ ಆವಾಹಯಾಮಿ ಕೇತವೇ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೇತು ಅಂತ ಹೇಳಿದ್ರೆ ಕುಲ ಉನ್ನತಿಕಾರಕ, ನಮ್ಮ ವಂಶ ಬೆಳೀತಾ ಇರಬೇಕು ಅಂತ ಹೇಳಿದ್ರೆ ಕೇತುವಿನ ಪ್ರಭಾವ ಇರಬೇಕು ಅಂತ ಹೇಳ್ತಾರೆ. ನೀವು ನೋಡ್ಬೋದು, ಚಿಕ್ಕ ಚಿಕ್ಕ ಹಳ್ಳಿಯಲ್ಲೂ ಕೂಡ ನಮಗೆ ಕಾಣಸಿಗೋದು ಯಾವ್ದಾದ್ರು ಇದೆ ಅಂತ ಹೇಳಿದ್ರೆ ಹಳ್ಳಿ ಕಟ್ಟೆ. ಆ ಹಳ್ಳಿ ಕಟ್ಟೆಯನ್ನ ನಾವು ಏನು ಅಲ್ಲಿ ಹಳ್ಳಿ ಕಟ್ಟೆಯಲ್ಲಿ ಏನನ್ನು ನೋಡ್ಬೋದು ಅಂತ ಹೇಳಿದ್ರೆ ನಾಗದೇವತೆಗಳು ಮಾತ್ರ ಪ್ರತಿಷ್ಠೆ ಮಾಡಿರ್ತಾರೆ ಎಲ್ಲೂ ಎಲ್ಲಾ ಜಾಗದಲ್ಲೂ ಕೂಡ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮನೆಗಳಲ್ಲಿ ವಂಶಗಳು ಬೆಳೀತಾ ಇದ್ರೆ, ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಈ ತರ ಬೆಳೀತಾ ಇದ್ರೆ ಅದೇ ವಂಶದವರು ಏನು ಮಾಡ್ತಾರೆ, ಮನೆಗಳನ್ನ ಬೆಳೆಸ್ತಾ ಹೋಗ್ತಾರೆ, ಹಳ್ಳಿಗಳನ್ನ ಬೆಳೆಸ್ತಾ ಹೋಗ್ತಾರೆ. ಮೊದಲಲ್ಲಿ ಎರಡು ಮನೆ, ಮೂರು ಮನೆ, ನಾಲ್ಕು ಮನೆ ಇದ್ದದ್ದು ಎಷ್ಟು ಮನೆಗಳಾಗಿವೆ ಅಂತ ಹೇಳಿದ್ರೆ ಅಷ್ಟು ಮನೆ ಆಗ್ಬೇಕು ಅಂತೇಳಿ ನಾವು ಆ ಒಂದು ಸ್ಥಳದಲ್ಲಿ ಹಳ್ಳಿ ಕಟ್ಟೆಯನ್ನ ಮೊದಲು ಮಾಡ್ತಾರೆ. ಅದಕ್ಕಾಗಿ ಆ ಪಿತೃ ದೋಷಗಳೇನಾದ್ರೂ ಇದ್ರೆ ಆ ಪಿತೃದೋಷಗಳೆಲ್ಲ ಪರಿಹಾರ ಆಗಬೇಕು ಅಂತೇಳಿ ನಮ್ಮ ವಂಶ ಅಭಿವೃದ್ಧಿ ಆಗ್ತಾ ಇದೆ. ಪಿತೃದೋಷಗಳಿದೆ, ಪಿತೃಶಾಪಗಳಿದೆ ಅಂತೇಳಿ ಅಭಿವೃದ್ಧಿ ಆಗಲ್ಲ ಅಂತ ಹೇಳ್ತಾರೆ. ಅಂತಹ ಪಿತೃಶಾಪ, ಪಿತೃದೋಷಗಳಿದ್ರೆ ಎಲ್ಲವೂ ಕೂಡ ಪರಿಹಾರ ಆಗಲಿ ಅಂತೇಳಿ ಆ ಕೇತುವಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೇತು ಬ್ರಹ್ಮಣ್ಣ ಕೇತು ಬ್ರಹ್ಮ ದೇವಾನಾಂ ಕವಿ ಕವೀನಾಂ ಶಿಲ್ಪಾನಾಂ ಹರಿತೋಪಗಾನಾಂ ಸೇನೋ ವೃತ್ರಾನಾಗಸುತೆ ತ್ರಿಪುರಾನಾಗಸೋಮ ಪವಿತ್ರವಂತೆ ದೇವನ್ನೇ ಸತಿತ್ರ ಚಿತ್ರಕ್ಷತ್ರ ಚಿತ್ರಸೋಮ ಯೋಧ ಚಂದ್ರಂ ವೈ ಕುರ್ವೀರಂ ಬೃಹನ್ಮಧ್ಯಂ ಸಂತಾಪನ ದೇವಸ್ವ ಅಧಿದೇವತಾ ಪೃಥ್ವಿ ದೇವತಾ ಸಹಿತಂ ಕೇತೂಂ ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಈಗ ವಿಶೇಷವಾಗಿ ನಾವು ಆ ನವಗ್ರಹಗಳಲ್ಲಿ ನಾವು ಅರ್ಥ ಮಾಡಿಕೊಂಡು ಆ ಆವಾಹನೆ ಮಾಡಿದ್ದಾಯ್ತು. ಈಗ ಮೃತ್ಯುಂಜಯನಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಮೃತ್ಯುಂಜಯ ಅಂತ ಹೇಳಿದ್ರೆ ಮೃತ್ಯುವನ್ನೇ ಜಯಿಸುವಂತಹ ಶಕ್ತಿ ಅಂತ. ಎಲ್ಲರ ಒಂದು ಜಾತಕದಲ್ಲೂ ಕೂಡ ವ್ಯಾಲ ಮೃತ್ಯು, ಘೋರ ಮೃತ್ಯು, ಕ್ಷುದ್ರ ಮೃತ್ಯು, ಕ್ಷಣಿಕ ಮೃತ್ಯು, ತಾತ್ಕಾಲಿಕ ಮೃತ್ಯು, ಅಗ್ನಿ ಮೃತ್ಯು, ವಾಯು ಮೃತ್ಯು, ಜಲ ಮೃತ್ಯು ಅಂತೇಳಿ ಸಪ್ತವಿಧ ಮೃತ್ಯು ಕಂಟಕ ದೋಷಗಳು ಇದ್ದೇ ಇರುತ್ತಂತೆ. ನನ್ನ ಜಾತಕದಲ್ಲಿ ಇಲ್ಲ ಅಂತೇಳಿ ಯಾರು ಹೇಳ್ಕೊಳ್ಳೋದು ಸಾಧ್ಯವೇ ಇಲ್ಲ. ಯಾವುದೋ ಒಂದು ಸ್ಥಳದಲ್ಲಿ ವಾಹನದಿಂದ ಅಪಘಾತ ಆಗಿರ್ಬೋದು, ವಾಯುವಿನಿಂದ ಗಾಳಿಯಿಂದ ಅಪಘಾತ ಅಪಘಾತ ಆಗಿರ್ಬೋದು, ಯಾವುದೇ ಅಪಘಾತಗಳಾಗಿದ್ರು ಕೂಡ ಎಲ್ಲವನ್ನು ಪರಿಹಾರ ಮಾಡ್ಕೋಬೇಕು ಅಂತ ಹೇಳಿದ್ರೆ ಮೃತ್ಯುಂಜಯನಲ್ಲಿ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ಅದಕ್ಕಾಗಿ ಅಂತಹ ಮೃತ್ಯುಂಜಯ ಅಂತ ಹೇಳಿದ್ರೆ ಮೃತ್ಯುವನ್ನೇ ಜಯಿಸುವಂತಹ ಶಕ್ತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ತ್ರ್ಯಂಬಕೇ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಏತೇ ಸಹಸ್ರವೈತಂಬಾಸಾ ಮೃತ್ಯೋಮೃತ್ಯಾಯ ಪರೆ ಪಾನೇ ಸಮಾಯ ಸರ್ವಾನ್ವೇ ಜಾಮಹೇ ಮೃತ್ಯುವೇ ಸ್ವಾಹ ಮೃತ್ಯುವೇ ಸ್ವಾಹ. ಇಲಾಖೆ ಮೃತ್ಯುಂಜಯಂ ಧ್ಯಾಯಾಮಿ. ಈ ಎರಡು ಕೂಷ್ಮಾಂಡ ಇದೆ ಅಲ್ವಾ, ಇಲಾಖೆ ಮೃತ್ಯುಂಜಯಂ ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಅಮ್ಮ ಕಲ್ಲುಪ್ಪು ಒಂದು ಪ್ಯಾಕೆಟು ಮತ್ತೆ ಒಂದು ಕೆಜಿ ಬೆಲ್ಲದ ಉಂಡೆ ಎತ್ಕೊಂಡು ಬಿಡಿ, ಅದು ಮೃತ್ಯುಕಂಟಕ ದೋಷ ಪರಿಹಾರ ಆಗಲಿ ಅಂತ. ಧ್ಯಾಯಾಮಿ ಆವಾಹಯಾಮಿ. ಈಗ ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮ ಜನ್ಮದಲ್ಲಿ ಎಲ್ಲಾ ದೋಷಗಳು ಎಲ್ಲಾ ಪಾಪಗಳು ಪರಿಹಾರ ಆಗಬೇಕು ಅಂತ ಹೇಳಿದ್ರೆ ಆ ಬ್ರಹ್ಮ ವಿಷ್ಣು ಮಹೇಶ್ವರ. ನಾವು ನೋಡ್ಬೋದು, ಬ್ರಹ್ಮನನ್ನ ಏನಕ್ಕೆ ನಾವು ಪ್ರಾರ್ಥನೆ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ, ಬ್ರಹ್ಮ ಅಂತ ಹೇಳಿದ್ರೆ ಸೃಷ್ಟಿಕರ್ತ. ನಾವು ಮತ್ತೆ ಮತ್ತೆ ಯಾಕಂತ ಹೇಳಿದ್ರೆ ನಮ್ಮ ಜನ್ಮದಲ್ಲಿ ನಾವು ಏನನ್ನ ಪಡಿಬೇಕು ಅಂತೇಳಿ ಮನುಷ್ಯ ಜನ್ಮ ಕೊನೆಯ ಜನ್ಮ ಅಂತ ಹೇಳ್ತಾರೆ. ಈ ಕೊನೆಯ ಜನ್ಮದಲ್ಲಿ ಧರ್ಮ, ಅರ್ಥ, ಕಾಮ್ಯ, ಮೋಕ್ಷ, ಮೋಕ್ಷ ಮಾರ್ಗವನ್ನು ಪಡಿಬೇಕು ಅಂತ ಹೇಳಿದ್ರೆ ಕೊನೆಯ ಜನ್ಮ ಇದು ಅಂತ ಹೇಳ್ತಾರೆ. ಅಂತಹ ಮೋಕ್ಷ ಮಾರ್ಗವನ್ನು ಪಡಿಬೇಕು ಅಂತ ಹೇಳಿದ್ರೆ ಆ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ಕೋಬೇಕಂತಹ ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇಲ್ಲಿ ಹಾ ಅಲ್ಲಿ ಎಲೆ ಮೇಲೆ ಇಡಮ್ಮ, ಕೆಳಗಡೆ ಇಡಬಾರ್ದು. ಹಾ ಹಾಗೆ ಬ್ರಹ್ಮ ವಿಷ್ಣು ಮಹೇಶ್ವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಬ್ರಹ್ಮವಿದ್ಯಾ ಪ್ರಣೋ ದೇವಿ ಸರಸ್ವತಿ ವರದೇ ತ್ರಿವಾದಿನಿ ದೇವಿ ನಾಮ ವಿದ್ಯವತೋ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಮೇಲ್ಗಡೆ ಕಲಶಕ್ಕಾಗಿ ಬ್ರಹ್ಮ ವಿಷ್ಣು ಮಹೇಶ್ವರೌ ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಈಗ ಸುದರ್ಶನ ಮಹಾವಿಷ್ಣುವಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಏನೇ ದೋಷಗಳಿದ್ರು ಕೂಡ ಎಲ್ಲವೂ ಪರಿಹಾರ ಆಗಬೇಕು, ಏನೇ ಪಾಪಗಳಿದ್ರು ಕೂಡ ಎಲ್ಲವೂ ಪರಿಹಾರ ಆಗಬೇಕು. ದುರ್ಯಂತ್ರ, ದುರ್ಮಂತ್ರ, ದುಷ್ಟಂತ್ರ, ಪುತ್ತಲಿಕ ಸ್ಥಾಪನ, ವಿಷ್ಣುವಿನ ಪ್ರಯೋಗ ಅಂತ ಹೇಳ್ತಾರೆ. ಯಾರಾದ್ರೂ ಏನಾದ್ರೂ ಮಾಡಾಕಿರೋದಾಗಿರ್ಬೋದು, ಇಲ್ಲ ಮಾಡಾಕಿರೋದನ್ನ ಮುಟ್ಟೋದಾಗಿರ್ಬೋದು, ನೋಡೋದಾಗಿರ್ಬೋದು, ಎಲ್ಲವೂ ದೋಷವೇ. ಈ ದೋಷ ಏನಕ್ಕೆ ನಮ್ಮ ಕಣ್ಣಿಗೆ ಕಾಣಿಸುತ್ತೆ ಅಂತ ಹೇಳಿದ್ರೆ ನಮ್ಮ ಪಾಪ ಪಾಪ ಆ ಒಂದು ಪಾಪವನ್ನು ಮಾಡುವಂತಹ ವಿಷಯ ಏನಾದ್ರೂ ಇದ್ರೆ ಮಾತ್ರನೇ ಆಗುತ್ತೆ ಅಂತ ಹೇಳ್ತಾರೆ. ಕವರಲ್ಲಿ ಹಾಕಿ ಅದ್ರ ಮೇಲೆ ನೀರೆಲ್ಲ ಬಿಟ್ಟರೆ ಅದು ಇದಾಗ ಹೋಗುತ್ತೆ. ನಾವು ಇಡಿ ಅದರಲ್ಲಿ ಅಲ್ಲಿ ಕವರಲ್ಲಿ ಹಾಕೊಳ್ಳಿ, ಹಂಗೆ ಇಡಬಾರ್ದು. ಆ ಕವರಲ್ಲಿ ಹಾಕಿ
ಅದ್ರಲ್ಲಿ ಇರೋದು ಕೂಡ ಒಂದೆತ್ಕೋ.
ಸುದರ್ಶನ ಮಹಾವಿಷ್ಣುವಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಏನೇ ದೋಷಗಳಿದ್ರು ಎಲ್ಲವೂ ಪರಿಹಾರ ಆಗಲಿ ಅಂತೇಳಿ. ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರೇ ಸೌಸ್ವಾಸ್ಯ ವಸ್ತ್ರಾರ್ಥ ಮೋದಯ ಮೋದಯ ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತೆ ಜಾಲಾಭೀತಾಯ ಸೌವಿಕ್ಯೋಪಕರಾಯ ಖಡ್ಗಮಣೆ ಪ್ರಜ್ಯೋತಿಷ ಸ್ವಾಹ. ಹಾಕಿ ಕಳಶಗಳ ಹತ್ರ ಸುದರ್ಶನ ಮಹಾವಿಷ್ಣು ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಧನ್ವಂತರಿ ಮಹಾವಿಷ್ಣುವಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಶರೀರದಲ್ಲಿ ಏನೇ ರೋಗಗಳಿದ್ರು ಎಲ್ಲವೂ ಕೂಡ ಪರಿಹಾರ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯ ಮೃಗಶಾಸ್ತಾಯ ಸರ್ವಾಭಿವಿನಾಶಾಯ ತ್ರೈಲೋಕನಾಥಾಯ ಶ್ರೀ ಮಹಾವಿಷ್ಣುವೇ ಸ್ವಾಹ. ಹಾಕಿ ಧನ್ವಂತರಿ ಮಹಾವಿಷ್ಣು ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಈಗ ಆಯುರ್ದೇವತೆಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಆಯುಷ್ಯ ಯಾವತ್ತೂ ಅಭಿವೃದ್ಧಿ ಆಗ್ತಾ ಇರಬೇಕೇ ಹೊರತು ಕ್ಷೀಣಿಸಬಾರದು. ಭಗವಂತ ಕೊಟ್ಟಿರುವಂತಹ ಆಯುಷ್ಯ ಏನಿರುತ್ತೋ ಒಂದು ಮನುಷ್ಯನಿಗೆ ಈ ಒಂದು ಕಲಿಯುಗದಲ್ಲಿ ಒಂದು ಮನುಷ್ಯನಿಗೆ ಎಷ್ಟು ಕೊಟ್ಟಿರ್ತಾನೆ ಆಯುಷ್ಯ ಅಂತ ಹೇಳಿದ್ರೆ ನೂರ ಇಪ್ಪತ್ತು ವರ್ಷ ಕೊಟ್ಟಿರ್ತಾನೆ ಭಗವಂತ. ಆ ನೂರ ಇಪ್ಪತ್ತು ವರ್ಷದಲ್ಲಿ ಅರವತ್ತು ವರ್ಷ ನಿದ್ರೆಯಲ್ಲಿ, ಅರವತ್ತು ವರ್ಷ ಎಚ್ಚರಿಕೆಯಿಂದ ಅಂತ ಹೇಳ್ತಾರೆ. ಅಂತಹ ಎಚ್ಚರಿಕೆಯಲ್ಲೂ ಕೂಡ ಏನಾದರೂ ದೋಷಗಳಿದ್ರೆ ಆಯುಷ್ಯ ಕ್ಷೀಣಿಸುತ್ತೆ ಅಂತ ಹೇಳ್ತಾರೆ. ಅಂತಹ ಆಯುಷ್ಯ ಕ್ಷೀಣನೆ ಏನಾದ್ರೂ ಇದ್ರೆ ಎಲ್ಲವೂ ಕೂಡ ಪರಿಹಾರ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಆಯುರ್ಧಾನ್ಯ ವಿಶೇಷ ಉದಪದೇವೋ ಉದಯೋ ನರೇದೇ ಉದಪೇತ್ರ ಹಾಕಿ ಆಯುರ್ದೇವತಾಮಂದಿಂ ಧ್ಯಾಯಾಮಿ ಆವಾಹಯಾಮಿ. ನಕ್ಷತ್ರ ದೇವತೆಗಳಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಕ್ಷತ್ರ ದೋಷಗಳು ನಮ್ಮ ಜಾತಕದಲ್ಲಿ ನಕ್ಷತ್ರ ದೋಷಗಳೇನಾದ್ರೂ ಇದ್ರೆ ಬುದ್ಧಿ ಭ್ರಮಣೆ ಆಗುತ್ತೆ ಅಂತ ಹೇಳ್ತಾರೆ. ಬುದ್ಧಿ ಭ್ರಮಣೆ ಅಂತ ಹೇಳಿದ್ರೆ ಆಲಸ್ಯಗಳು. ಇವತ್ತು ಮಾಡುವಂತಹ ಕೆಲಸ ಇವತ್ತೇ ಮಾಡಬೇಕು ಅಂತ ಹೇಳಿದ್ರೆ ಭಗವಂತನ ಅನುಗ್ರಹ ಇರಬೇಕು, ನಮ್ಮ ಜಾತಕ ಸರಿ ಇರಬೇಕು ಅಂತ ಹೇಳ್ತಾರೆ. ಅಲ್ವಾ? ಅದಕ್ಕಾಗಿ ಆ ತರದ ಏನಾದ್ರೂ ಇದ್ರೆ ಎಲ್ಲವೂ ಕೂಡ ಪರಿಹಾರ ಆಗಲಿ ಅಂತ ಹೇಳಿ ನಕ್ಷತ್ರ ದೇವತೆಗಳಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಗ್ರಣ ನಕ್ಷತ್ರ ದೇವತೆ ಹೋತ್ರ
ಇಲ್ಲಿ
ಅಪಪ್ರಾಣಿ ನಕ್ಷತ್ರ ದೇವತಾಂ ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಈಗ ಮಹಾಲಕ್ಷ್ಮಿಯಲ್ಲಿ ಪ್ರಧಾನವಾಗಿ ಆ ಮಹಾಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಮಹಾಲಕ್ಷ್ಮಿಯ ಅನುಗ್ರಹ ಇರಬೇಕು ಮತ್ತು ಈ ಜಾಗದಲ್ಲಾಗಿರ್ಬೋದು, ನಮ್ಮ ಮನೆಗಳಲ್ಲಾಗಿರ್ಬೋದು, ಧನ ಕನಕ ವಸ್ತು ವಾಹನ ಅಷ್ಟೈಶ್ವರ್ಯವನ್ನು ಕೊಡ್ಲಿ ಮಹಾಲಕ್ಷ್ಮಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಭೋಗ ಭಾಗ್ಯವನ್ನು ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಕ್ಕಳಿಗೆ ಉದ್ಯೋಗ ಕ್ಷೇತ್ರದಲ್ಲಿ ಚೆನ್ನಾಗಿರ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓದುವಂತಹ ಮಕ್ಕಳಿಗೆ ಒಳ್ಳೆಯ ವಿದ್ಯೆಯನ್ನು ಕೊಡು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲವನ್ನು ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿದ್ರೆ ಮನಃಶುದ್ಧಿಯಾಗಿರ್ಬೇಕು. ಆ ಮನಃಶುದ್ಧಿಯನ್ನು ನೀನೇ ಕೊಡು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ ಮಹಾಲಕ್ಷ್ಮಿಯಲ್ಲಿ. ಓಂ ಹಿರಣ್ಯವರ್ಣಾಂ ಭರಣೀಂ ಸುವರ್ಣವರ್ಣಸ್ಸುತಾಂ ಚಂದ್ರಾಂ ಮೃಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಾವಹ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಮಹಾಲಕ್ಷ್ಮೀ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ದುರ್ಗಾದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಸೌಭಾಗ್ಯವನ್ನು ಕೊಡುವಂತಹ ದೇವಿ ದುರ್ಗಾ ದೇವಿ ಅಂತ ಹೇಳ್ತಾರೆ. ಅದಕ್ಕಾಗಿ ಸೌಮಂಗಲ್ಯರಾಗಿರ್ಬೇಕು ಅಂತ ಹೇಳಿ ನಾವು ದುರ್ಗಾದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಜಾತವೇದ ಸೇತುಮಾಮ ಸೋಮರಾತಿ ಯಥೋದಃ ವೇದ ಪರಿಶಾತದೆ ದುರ್ಗಾ ವಿಶ್ವಾನಾವೇ ವಿಘ್ನಂ ದುರ್ಗಾ ತೆಗ್ಹೆ ದುರ್ಗಾಂ ಧ್ಯಾಯಾಮಿ ಆವಾಹಯಾಮಿ ಗಣಾನ ಅಂತ್ವಾ ಗಣಪತಿ ಭವಾಮಹೇ ಕವಿಂ ಕವೀನಾಮುಪಶ್ರವಸ್ತವಂ ಜ್ಯೇಷ್ಠರಾಜ ಬ್ರಹ್ಮಣಾತ್ಮಣಸುತಾನ ಶೃಣ್ವನ್ನೋದಿವಿಶ್ರೀ ಮಹಾಗಣಪತಿ ಧ್ಯಾಯಾಮಿ ಆವಾಹಯಾಮಿ ಕ್ಷೇತ್ರಸ್ಯ ಕ್ಷೇತ್ರವಾಲಕಂ ಧ್ಯಾಯಾಮಿ ಆವಾಹಯಾಮಿ ಸಚ್ಚಿದಾ ಸಚ್ಚಿದರುದ್ರಾಮರೋ ದೇವತೇಂದ್ರ ಪ್ರವೇದೋ ಸಸ್ವಾಭಯಂಕರಃ ಅಭಯಂಕರ ಧ್ಯಾಯಾಮಿ ಆವಾಹಯಾಮಿ ವಾಸ್ತವಪದೇ ಗತ್ವಾನ್ ಸ್ವಾವೇಶವಾಮಿ ಗೋಪಾನಃ ಯತ್ಯಮಹೇ ಪ್ರಜನ್ಮಾವಿಶ್ವನ್ನೇ ವಾಪುರುಷಂ ಧ್ಯಾಯಾಮಿ ಆವಾಹಯಾಮಿ ತ್ರ್ಯಂಬಕೇತಾಮಹೇ ಪುಷ್ಯವರ್ಧನ ಉರ್ವಾರುಕಮಿವ ಬಂಧನಾ ಮೃತ್ಯೋಮುಕ್ಷೀಯ ಮಾಮೃತ. ಅದೇ ಅರ್ಶಿನ ಕೂಡ ಇಲಾಖೆ ಅರ್ಶಿನ ಕೂಡ ಅರ್ಶಿನ ಲವಣೆ ಇದಕ್ಕೆ ತಂದಿದ್ದಿರಲ್ಲ ಉಪ್ಪು ಬೆಲ್ಲ ಅದಕ್ಕೆ ಹಾಕ್ಬೇಕು. ಆ ಅಪಮೃಷ್ಯದಯಂ ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ಪುಷ್ಟಾಕ್ರೀಷಿಣಿ ಈಶ್ವರೀ ಸರ್ವಭೂತಾನಾಂ ತ್ವಾಮಿಹಮಕ್ವಯೇಷಿಮಾಕಿ ಮಹಾಲಕ್ಷ್ಮೀಂ ಧ್ಯಾಯಾಮಿ ಶ್ರಿಯಂ ಧ್ಯಾಯಾಮಿ ಆವಾಹಯಾಮಿ ಇಂದ್ರಂ ಭವಿಷ್ಯದಸ್ತ್ರಿ ಅವಾಮಹೇನೇಭ್ಯಃ ಸ್ವಾಗಮಸುಕೇಲಃ ಇಂದ್ರಂ ಲೋಕಪಾಲಕಂ ಧ್ಯಾಯಾಮಿ ಆವಾಹಯಾಮಿ ಅಗ್ನಿಂ ಲೋಕಮಣೇಮಹೇ ಹೋದಾರ ವಿಶ್ವೇಶಂ ಅಸೈಕಸುಕೃತಂ ಅಗ್ನಿಂ ಲೋಕಪಾಲಕಂ ಧ್ಯಾಯಾಮಿ ಆವಾಹಯಾಮಿ ಯಮಾಯ ಸೋಮಂ ಜ್ಯೋತ ಯಮಾಯ ಜ್ಯೋತಾವಹೇ ಯಮೋ ಅಗ್ನೋಷ್ಟೋ ಸರ್ವಲೋಕಪಾಲಕಂ ಧ್ಯಾಯಾಮಿ ಆವಾಹಯಾಮಿ ಈಶಾನ್ ಲೋಕಂ ಲೋಕಪಾಲಕಂ ಧ್ಯಾಯಾಮಿ ಆವಾಹಯಾಮಿ ಆವಾಹ ಸರ್ವಾಭ್ಯೋ ದೇವತಾಭ್ಯೋ ನಮಃ. ಈಗ ಎಲ್ಲಾ ದೇವತೆಗಳನ್ನು ಕೂಡ ನಾವು ಪ್ರಾರ್ಥನೆ ಮಾಡಿ ಆವಾಹನೆ ಮಾಡಿದ್ದೀವಿ. ಈಗ ಬಂದು ಕೂತಿರುವಂತಹ ಆ ಒಂದು ದೇವತೆಗಳನ್ನು ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಷೋಡಶ ಹದಿನಾರು ತರಹದ ಉಪಚಾರ ಪೂಜೆಗಳನ್ನ ಮಾಡೋದು ಈಗ ಆರಂಭ ಆಗುತ್ತೆ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಆವಾಹ ಸರ್ವಾಭ್ಯೋ ದೇವತಾಭ್ಯೋ ನಮಃ. ಒಂದೊಂದೇ ಹೂವನ್ನ ಹಾಕಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ ರತ್ನ ಸಿಂಹಾಸನ ಸಮರ್ಪಯಾಮಿ. ಯಜಮಾನ್ರೆ ಒಂದು ಉದ್ದರಣೆ ನೀರು ತಗೊಂಡು ಆ ದೇವರಿಗೆ ತೋರಿಸಿ ಪಾದವನ್ನು ತೊಳೀತಾ ಇದ್ದೀನಿ ಅಂತ ಅದರ ಅರ್ಥ. ಪಾದಾರವಿಂದಯೋ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಮತ್ತೊಂದ್ಸಲ ಹಸ್ತಯೋ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಇನ್ನೊಂದು ಸಲ ಮುಖೆ ಆಚಮನೀಯಂ ಆಚಮನೀಯಂ ಸಮರ್ಪಯಾಮಿ. ಈಗ ಒಂದು ಹೂ ಎತ್ಕೊಂಡು ಆ ಕಲಶಗಳಿಗೆ ಪ್ರೋಕ್ಷಣೆ ಮಾಡಿ ಸ್ನಾನವನ್ನ ಮಾಡಿಸ್ತಾ ಇದ್ದೀನಿ ಅಂತ. ಓಂ ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋ ವಾ ಯಸ್ಮರೇ ಪುಂಡರೀಕಾಕ್ಷಂ ವಾಕ್ಯಾಭ್ಯಂತರ ಶುಚಿಃ ಸ್ನಾನಂ ಸಮರ್ಪಯಾಮಿ. ಸ್ನಾನಾಂಗಂ ಆಚಮನೀಯಂ ಸಮರ್ಪಯಾಮಿ. ಹೂ ಎತ್ಕೊಳ್ಳಿ, ವಸ್ತ್ರವನ್ನ ನೀಡುತ್ತಾ ಇದ್ದೀನಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದೊಂದು ವಸ್ತ್ರ ನೀರಲ್ಲಿ ಹತ್ಕೋಬೇಡಿ. ಓಂ ಇವಂ ವಸ್ತ್ರಾಣಿ ಉದಾವಸಾದೇ ಚಿತ್ರಾಂತೋ ಸರ್ಗಾಃ ಅವಾತರ ಗುಣತಾ ವಿಶ್ವದೇನ ಮಿತ್ರಾವರುಣಾಶ್ರಯೇ ಯಾಕೆ ವಸ್ತ್ರಾರ್ಥ ಪುಷ್ಪಾನ್ ಸಮರ್ಪಯಾಮಿ. ಅಕ್ಷತೆ ಎತ್ಕೊಳ್ಳಿ, ಯಜ್ಞೋಪವೀತವನ್ನು ಕೊಡ್ತಾ ಇದ್ದೀನಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಜ್ಞೋಪವೀತ ಪರಮ ಪವಿತ್ರ ಬುಧಾವದೇವ ಅಜಂ ಪ್ರೋತ್ಸಾಹತೆ ಆಯುಷ್ಯ ಪ್ರತಿಮಂ ಚಿತ್ರ ಯಜ್ಞೋಪವೀತ ವಸುದೇಜ ಹಾಕಿ ಯಜ್ಞೋಪವೀತಾರ್ಥಮಕ್ಷತಾನ್ ಸಮರ್ಪಯಾಮಿ. ಗಂಧದ್ವಾರಾಂತರಾದರ್ಶಾನ್ ಚತುಸ್ಸಾಂಗರೀಷಿಣೀಂ ಈಶ್ವರೇವ ಸರ್ವಭೂತಾನಾಂ ತ್ವಾಮಿಹ ಅನೇಕ ಭಗವಂತನಿಗೆ ತಿಲಕವನ್ನ ಇಡ್ತಾ ಇದ್ದೀನಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ಹಾಕಿ. ದಿವ್ಯಗಂಧಾಂ ಧಾರಯಾಮಿ. ಆಯನೇ ದೇವತಾಯನೇ ದೂರ್ವಾರೋಹ ದೃಷ್ಟಿಣೇ ತದಾ ಸುಂದರೀಕಾಂ ಸಮುದ್ರಶ್ರೀರಾಯಣೆ. ಅಲಂಕರಣಾರ್ಥ ಅಲಂಕರಣ ಆಕಾರವನ್ನು ಮಾಡ್ತಾ ಇದ್ದೀನಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ಹಾಕಿ. ಅಲಂಕರಣಾರ್ಥ ಅಕ್ಷತಾನ್ ಸಮರ್ಪಯಾಮಿ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಂ ಕಾಮಿನ ದಿವ್ಯಂ ಕಾಮಿನಿ ಕುಂಕುಮಂಡಲಂ ಕುಂಕುಮೇನಾಶ್ರೇ ದೇವಿ ಸರ್ವ ಪಾಪವಿದೂರ್ಣೆ ಕುಂಕುಮಚೂರ್ಣಂ ಸಮರ್ಪಯಾಮಿ. ಸಿಂಧೂರಚೂರ್ಣಂ ಸಮರ್ಪಯಾಮಿ. ಪುಷ್ಪಮಾಲಾನ್ ಸಮರ್ಪಯಾಮಿ. ಪುಷ್ಪೈಃ ಪೂಜಯಾಮಿ. ಇಬ್ಬರು ಕೂಡ ಒಂದೊಂದೇ ಪುಷ್ಪದಿಂದ ಅರ್ಚನೆ ಮಾಡ್ತಾ ಬನ್ನಿ. ಓಂ ಸುಮುಖಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಕಪಿಲಾಯ ನಮಃ, ಓಂ ಗಜಕರ್ಣಕಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ವಿಕರಾಯ ನಮಃ, ಓಂ ವಿಘ್ನರಾಜಾಯ ನಮಃ, ಓಂ ಧೂಮ್ರಕೇತವೇ ನಮಃ, ಓಂ ಗಣಾಧ್ಯಕ್ಷಾಯ ನಮಃ, ಓಂ ಬಾಲಚಂದ್ರಾಯ ನಮಃ, ಓಂ ಕುಮಾರಗುರುವೇ ನಮಃ, ಓಂ ಈಶ್ವರಪುತ್ರಾಯ ನಮಃ, ಓಂ ಸರ್ವಸಿದ್ಧಿಪ್ರದಾಯಕಾಯ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಸಿದ್ಧಿಗಣಪತಯೇ ನಮಃ, ಓಂ ಬುದ್ಧಿಗಣಪತಯೇ ನಮಃ, ಓಂ ಕಲ್ಯಾಣಗಣಪತಯೇ ನಮಃ, ಓಂ ಪವಿತ್ರಗಣಪತಯೇ ನಮಃ, ಓಂ ಜಂಬೂಗಣಪತಯೇ ನಮಃ. ಆವಾ ಸರ್ವಾಭ್ಯೋ ದೇವತಾಭ್ಯೋ ನಮಃ. ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ, ಮಹಾಲಕ್ಷ್ಮೇ ನಮಃ, ಸಿದ್ಧಲಕ್ಷ್ಮೇ ನಮಃ, ಬುದ್ಧಲಕ್ಷ್ಮೇ ನಮಃ, ಸಂತಾನಲಕ್ಷ್ಮೇ ನಮಃ, ಭಾಗ್ಯಲಕ್ಷ್ಮೇ ನಮಃ, ಕನಕಲಕ್ಷ್ಮೇ ನಮಃ, ಈಶ್ವರಲಕ್ಷ್ಮೇ ನಮಃ, ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಕೆಳಗಡೆ ಮಾಡಿ. ಆದಿತ್ಯಾಯ ನಮಃ, ಚಂದ್ರಮಸೇ ನಮಃ, ಅಂಗಾರಕಾಯ ನಮಃ, ಬುಧಾಯ ನಮಃ, ಬೃಹಸ್ಪತಯೇ ನಮಃ, ಶುಕ್ರಾಯ ನಮಃ, ಶನೈಶ್ವರಾಯ ನಮಃ, ರಾಹವೇ ನಮಃ, ಕೇತವೇ ನಮಃ, ಬ್ರಹ್ಮ ವಿಷ್ಣು ಮಹೇಶ್ವರಾಯ ನಮಃ. ಯಜಮಾನಸ್ಯ ಗುರುದೇವತಾಭ್ಯೋ ನಮಃ, ಗ್ರಾಮದೇವತಾಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ. ಪ್ರಧಾನ ಕಲಶಕ್ಕೆ ಒಂದೊಂದೇ ಪುಷ್ಪವನ್ನು ಮಾಡಿ. ಓಂ ಬ್ರಾಹ್ಮೇ ನಮಃ, ಓಂ ಮಹೇಶ್ವರೇ ನಮಃ, ಓಂ ಕೌಮಾರ್ಯೇ ನಮಃ, ಓಂ ಚಂಡಿಕಾಯ ನಮಃ, ಓಂ ಚತುರ್ಮಾತೃ ದೇವತಾಭ್ಯೋ ನಮಃ, ಓಂ ಪ್ರಕೃತೇ ನಮಃ, ಓಂ ವಿಕೃತೇ ನಮಃ, ಓಂ ವಿದ್ಯಾಯ ನಮಃ, ಓಂ ಸರ್ವಭೂತಹಿತಪ್ರದಾಯ ನಮಃ, ಓಂ ಶ್ರದ್ಧಾಯ ನಮಃ, ಓಂ ವಿಭೂತೇ ನಮಃ, ಓಂ ಸುರಭ್ಯೇ ನಮಃ, ಪರಮಾತ್ಮಕಾಯ ನಮಃ, ಓಂ ವಾಚೇ ನಮಃ, ಓಂ ಮುದ್ದಾಮಯಾಯ ನಮಃ, ಮುದ್ದಾಯ ನಮಃ, ಓಂ ಶ್ರುತಯೇ ನಮಃ, ಓಂ ಸ್ವಾಹಾಯ ನಮಃ, ಓಂ ಸುಧಾಯ ನಮಃ, ಓಂ ಧನ್ಯಾಯ ನಮಃ, ಓಂ ಹಿರಣ್ಮಯೇ ನಮಃ, ಓಂ ಲಕ್ಷ್ಮೀ ನಮಃ, ಓಂ ನಿತ್ಯಪುಷ್ಟಾಯ ನಮಃ, ಓಂ ವಿಭಾವರ್ಯೇ ನಮಃ, ಓಂ ನಿತ್ಯೇ ನಮಃ, ಓಂ ನಿತ್ಯೇ ನಮಃ, ಓಂ ದೀಪ್ತಾಯ ನಮಃ, ಓಂ ಸುಧಾಯ ನಮಃ, ಓಂ ವಸುಧಾರಿಣೇ ನಮಃ, ಓಂ ಕಮಲಾಯ ನಮಃ, ಓಂ ಕಾಂತಾಯ ನಮಃ, ಓಂ ಕಾಮಾಕ್ಷೇ ನಮಃ, ಓಂ ಮೌನಸಂಭವಾಯ ನಮಃ, ಓಂ ನಗರಪದಾಯ ನಮಃ, ಬುದ್ಧಯೇ ನಮಃ, ನಗಾಯ ನಮಃ, ಹರಿವಲ್ಲಭಾಯ ನಮಃ, ಶೋಕಾಯ ನಮಃ, ಅಮೃತಾಯ ನಮಃ, ದೀಪ್ತಾಯ ನಮಃ, ಲೋಕಶೋಕ ವಿನಾಶಿನ್ಯೇ ನಮಃ, ಕರ್ಮಣ್ಯಾಯ ನಮಃ, ಕರುಣಾಯ ನಮಃ, ಲೋಕಮಾತ್ರೇ ನಮಃ, ಪದ್ಮಪ್ರಿಯಾಯ ನಮಃ, ಪದ್ಮಹಸ್ತಾಯ ನಮಃ, ಪದ್ಮಾಕ್ಷೇ ನಮಃ, ಪದ್ಮಸುಂದರ್ಯೇ ನಮಃ, ನಮಃ ಪದ್ಮಮುಖ್ಯೇ ನಮಃ ಪದ್ಮನಾಭಪ್ರಿಯಾಯ ನಮಃ ರಮಾಯ ನಮಃ ಪದ್ಮಮಾಲಾಧರಾಯ ನಮಃ ದೇವ್ಯೇ ನಮಃ ಪದ್ಮಿನ್ನೇ ನಮಃ ಪದ್ಮನಂದಿನ್ನೇ ನಮಃ ಪುಣ್ಯಗಂಧಾಯ ನಮಃ ಸುಪ್ರಸನ್ನಾಯ ನಮಃ ಸುಧಾಭಾಮುಖ್ಯೇ ನಮಃ ರೂಪಾಯ ನಮಃ ರುದ್ರವದನಾಯ ನಮಃ ರುದ್ರಾಯ ನಮಃ ಇಂದುರಾಯ ನಮಃ ಇಂದ್ರಶೀತಲಾಯ ನಮಃ ಅಹ್ಲಾಯ ನಮಃ ವೃಕ್ಷೇ ನಮಃ ದಾರಿದ್ರ್ಯನಾಶಿನ್ಯೇ ನಮಃ ಪ್ರೀತಿಪುಷ್ಕರಿಣ್ಯೇ ನಮಃ ಶಾಂತಾಯ ನಮಃ ಸುತಮಾಲಾಂಬರಾಯ ನಮಃ ಶ್ರೀಯೇ ನಮಃ ಭಾಸ್ಕರ್ಯೇ ನಮಃ ಬ್ರಹ್ಮಣ್ಯಾಯ ನಮಃ ವರೋಹಾಯ ನಮಃ ಯಶಸ್ವಿನ್ಯೇ ನಮಃ ಮಹಾಲಕ್ಷ್ಮೀ ನಮಃ ನಾನಾವಿಧ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ತಗೊಳ್ಳಿ. ಓಂ ಧೋರಸಿ ಧೋರ್ವಧೋರ್ವಂ ತದ್ಧೋರ್ವದಯೋಸ್ಮಾನ್ ಧೋರ್ವದಿದಂ ಧೋರ್ವಯಂ ವಯಂ ಧೋರ್ವಾಮಸ್ತ್ವಂ ದೇವಾನಾಮಸಿ ತಸ್ಮಿತಮಂ ಪಪ್ರಿತಮಂ ದುಷ್ಟತಮಂ ಬಂಧಿತಮಂ ದೇವ ಭೂತಮಕ್ಷುತಮದ ದುರ್ಗಾಮಲಬ್ರಹ್ಮಸ್ವಮಾಸ್ವಾ ಪಿತೃಸ್ವ ಸತ್ಯಕಾಮಾಭಯರ್ಮಾ ಸಂವಿತ್ಕಾಮಾತ್ವಾ ಹಿಗುಂಸಿಶಂ ಧೂಪಮಾಗ್ರಾಪಯಾಮಿ. ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಧೂಪದೀಪಾನಂತರಂ ಆಚಮನೀಯಂ ಸಮರ್ಪಯಾಮಿ. ಒಂದು ಕಾಯಿ ಹೊಡ್ಕೊಳ್ಳಿ, ಒಂದು ಹೂವು ಎತ್ಕೊಳ್ಳಿ. ನೀರಿನಲ್ಲಿ ನಾಲ್ಕು ಹೂ ತರಿಸ್ಬೇಕಮ್ಮ, ಸಾಕಾಗಲ್ಲ. ಒಂದು ಹೂವು ಎತ್ಕೊಂಡು ಈ ಪ್ರೋಕ್ಷಣೆ ಮಾಡೋಣ. ಒಂದು ಪ್ರೋಕ್ಷ ಚಿಂತ ಕೊಡಿ, ಮಾಡಿ. ಓಂ ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದಧಾತಿ ಮಧವ್ಯೋಸಾನೀತಿ ಏಕದಾ ಬ್ರಹ್ಮಣನುಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದಧಾತಿ ಬಹುದ್ವೈ ಬಹ್ವಶ್ವಾಯೇ ಬಹ್ವದಾವಿಕಾಯೇ ಬಹುವ್ರೀಹಿಯವಾಯೇ ಬಹುಮಾಸಜಲಾಯೇ ಬಹುಹಿರಣ್ಯಾಯೇ ಬಹುಹಸ್ತಿಕಾಯೇ ಬಹುರಾಜಪೌರುಷಾಯೇ ರೈಮತ್ತೆ ಪುಷ್ಟಿಮತ್ತೆ ಬಹುರಾಜಪೋಷಾಯೇ ರಾಜಾಸ್ತು. ಅವಾಯ ಸರ್ವಾಭ್ಯೋ ದೇವತಾಭ್ಯೋ ನಮಃ. ವೇದೋಕ್ತಕರ್ಪೂರಮಂಗಳನೀರಾಜनं ದರ್ಶಯಾಮಿ. ಆಚಮನೀಯಂ ಸಮರ್ಪಯಾಮಿ. ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಇಂದಿರಾರಮಣ ಗೋವಿಂದ ಗೋವಿಂದ. ಹರ ಹರ ನಮಃ ಪಾರ್ವತೀಪತಯೇ ಹರ ಮಹಾದೇವ. ಅವಾಯ ಸರ್ವಾಭ್ಯೋ ದೇವತಾಭ್ಯೋ ನಮಃ. ಒಂದು ಎತ್ಕೊಳ್ಳಿ ಇಬ್ಬರು. ಯೋ ಪಾಪುಷ್ಪಂ ವೇದಾಸ್ತ್ವಾ ಪ್ರಜಾವಾಮುಷ್ಮಾನ್ ಭವತಿ ಚಂದ್ರಮಾವಾ ಪಾಪುಷ್ಪಂ ಪುಷ್ಪವಾನ್ ಪ್ರಜಾವಾಮುಷ್ಮಾನ್ ಭವತಿ ಹಾಕಿ ವೇದೋಕ್ತ ಮಂತ್ರ ಪುಷ್ಪಾಂಜಲಿ ಸಮರ್ಪಯಾಮಿ. ನಿಂತಿರುವ ಜಾಗದಲ್ಲಿ ಎಲ್ಲರೂ ಕೂಡ ಮೂರು ಪ್ರದಕ್ಷಿಣೆ ಮಾಡ್ಕೊಳ್ಳಿ. ಯಾನಿ ಕಾನಿ ಪಾಪಾನಿ ಧರ್ಮಾಂತರ ಪ್ರಧಾನ ಶಾತಾನಿ ತಾನಿ ನಶ್ಯಂತಿ ಪ್ರದಕ್ಷಿಣೆ ಪದೇ ಪಾಪೋಹಂ ಪಾಪಕರ್ಮಾಹಂ ಪಾಪಾಂ ಪಾಪ ಸಂಭವಃ ತ್ರಾಹಿಮಾಂ ವ್ಯಾದೇವ ಶರಣಾಗತವತ್ಸಲ ಅತ್ಯದಾಶ್ರಮಂ ನಾಸತಮೇ ಶರಣಂ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಜನಾರ್ದನ ಮಹೇಶ್ವರಾನೇ ಕೋಟಿ ನಮಸ್ಕಾರಾನ್ ಸಮರ್ಪಯಾಮಿ. ಅನಯಾ ಪೂಜಾವಾಯ ಸರ್ವಾಭ್ಯೋ ದೇವತಾಭ್ಯೋ ನಮಃ. ಪ್ರೀತಾಃ ಪ್ರಸನ್ನಾಃ ವರದಾಃ ಭವಂತು. ಓಂ ತತ್ಸತ್ ಶ್ರೀಕೃಷ್ಣಾರ್ಪಣಮಸ್ತು. ಅಯಂ ಮೇ ಅಸ್ತು ಭಗವಾನ್ ಅಯಂ ಮೇ ಭಗವತ್ತರಃ ಅಯಂ ಮೇ ವಿಶ್ವೇಶೋ ಅಯಂ ಶಿವಾಭಿಮರ್ಶನಃ ಪ್ರಸಾದಂ ದೇಹಿ ಸುಪ್ರಸಾದೋ ಅಸ್ತು. ಸರಿ, ಈಗ ಕಲಶ ಆರಾಧನೆ ಎಲ್ಲ ಮುಗಿದಿದೆ, ಎಲ್ಲ ಪೂಜೆಗಳು ಮುಗಿದಿದೆ. ಈಗ ಸುದರ್ಶನ ಮಹಾವಿಷ್ಣುವಿನ ಹೋಮ ಪ್ರಾರಂಭ ಆಗುತ್ತೆ. ಒಂದು ಐದು ನಿಮಿಷ ಎಲ್ಲರೂ ಕೂಡ ನೀರು ಕಾಫಿನೋ ಏನಾದ್ರು ಕುಡ್ಕೊಂಡು ಒಂದು ಐದು ನಿಮಿಷ ಬಿಟ್ಟು ಎಲ್ಲರೂ ಬಂದು ಕೂತ್ಕೊಳ್ಳಿ. ಊಟ ಮಾಡೋರು ಮಾಡ್ಕೊಳ್ಳಿ, ಏನ್ ಏನು ಯೋಚನೆ ಇಲ್ಲ, ಯಾಕಂದ್ರೆ ಪುಣ್ಯಾಹ ಎಲ್ಲ ಆಗೋಗಿದೆ, ಪುಣ್ಯ ಪ್ರೋಕ್ಷಣೆ ಎಲ್ಲ ಆಗಿದೆ, ಎಲ್ಲರೂ ಹೋಗಿ ಊಟ ಮಾಡ್ಕೋಬಹುದು.
ಒಂಬತ್ತುವರೆ ಆಯ್ತು, ಊಟ ಮಾಡ್ಕೊಂಬಿಡಿ. ಆಮೇಲೆ ನೆಮ್ಮದಿಯಾಗಿ ಹೋಮ ಮಾಡಿ.
ಏನಿದು?
ಟೈಮ್ ಆಗೋಯ್ತು, ಹೋಮ ಮಾಡಲಿಲ್ಲ, ಇನ್ನ ಹೋಮ ಮುಗಿಲಿಲ್ಲ ಅನ್ಬೇಡಿ.
ಏನಿದು? ಚೆನ್ನಾಗಿದೆ ಅಲ್ವಾ ಆಂಟಿ?
ಹ್ಮ್.
ಚಾಕ್ ಹೇಗಿದೆ?
ಕಮಲನಯನಂ ಯೋಗಿಹೃದಯ ಅಗಮ್ಯಂ. ಓಂ ಪದ್ಮಾಸನ ಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶ್ವರಿ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೇ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ. ಓಂ ಹ್ರೀಂ ಶ್ರೀಂ ಹ್ರೀಂ ಮಹಾಲಕ್ಷ್ಮೀ ನಮಃ. ಓಂ.
ಕುಶಾನಿ.